ಓಂ ಗುರುಭ್ಯೋ ನಮಃ. ಬಂಧುಗಳೇ, ಸಂಪತ್ತುಗಳಲ್ಲಿ ಒಟ್ಟು 8 ಪ್ರಕಾರದ ಸಂಪತ್ತಿರುತ್ತೆ. ಆ ಅಷ್ಟ ಸಂಪತ್ತುಗಳಲ್ಲಿ ಒಂದೇ ಸಂಪತ್ತು ಒದಗಿದರೂ ಕೂಡ ಕೆಲವೊಬ್ಬರು ಹೇಗೆ ಆಡ್ತಾರೆ ಅಂದರೆ, ಈ ಸಿಂಧಿ ಸಾರಾಯಿ ಕುಡಿದಾಗ ಹೇಗೆ ನಶೆಯಾಗುತ್ತಲ್ಲ, ಅದಕ್ಕಿಂತಲೂ ಹೆಚ್ಚು ನಶೆಯಾದಂತೆ ಆಡೋಕೆ ಶುರು ಮಾಡ್ತಾರೆ. ಒಮ್ಮೆ ಏನಾಗಿರುತ್ತೆ ಅಂದರೆ, ಒಂದೂರಲ್ಲಿ ಒಬ್ಬ ವ್ಯಕ್ತಿ ಸ್ವಲ್ಪ ದುಡ್ಡನ್ನ ಸಂಗ್ರಹ ಮಾಡಿರ್ತಾನೆ. ಅದಕ್ಕಾಗಿ ಆತ ಏನೇನೋ ಮಾಡಿರ್ತಾನೆ. ಅದು ಹೇಗೆ ಸಂಪಾದನೆ ಮಾಡಿರ್ತಾನೆ ಅಂದರೆ, ಆತ ಅದನ್ನ ಜನರ ಮುಂದೆ ಹೇಳಿದರೆ ಜನ ಹೇಸ್ಕೊಳ್ಬೇಕು ಅಂತಹ ಕೆಲಸ ಮಾಡಿ ಒಂದು 2-3 ಕೋಟಿ ದುಡ್ಡನ್ನ ಸಂಪಾದನೆ ಮಾಡಿರ್ತಾನೆ. ಊರು ಅಂದ ಮೇಲೆ ಅಡಚಣೆ ಇದ್ದವರು ಕೂಡ ಇದ್ದೇ ಇರ್ತಾರೆ. ಅಡಚಣೆ ಇದ್ದವನೊಬ್ಬ ಹೇಗಾದ್ರೂ ಮಾಡಿ ಈತನಿಂದ ದುಡ್ಡು ತೆಗೆದುಕೊಳ್ಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ಹೊಗಳುತ್ತಾನೆ. ಏನಂತಾನೆ ನೋಡಿ, ನಿಮ್ಮ ಮುಂದೆ ಯಾರೂ ಇಲ್ಲ ರೀ ಈಗ ಅಂತಾನೆ. ಆ ಬಡವ ಹೇಳಿದ ಮಾತನ್ನೇ ಈತ ರಾತ್ರಿ ಪೂರ್ತಿ ಮೆಲುಕು ಹಾಕ್ತಾ ಬಹುಶಃ ನನ್ನ ಮುಂದೆ ಯಾರೂ ಇರ್ಲಿಕ್ಕಿಲ್ಲ ಅನ್ಕೊಳ್ಳೋಕ್ ಶುರು ಮಾಡ್ತಾನೆ. ಅನ್ಕೊಂಡು ಮುಂದೆ ಏನ್ ಮಾಡ್ತಾನೆ ನೋಡಿ, ಕಂಡ ಕಂಡವರಿಗೆಲ್ಲ ನನ್ನ ಮುಂದೆ ಯಾರಾದ್ರೂ ಇದಾರಾ ಅಂತ ಕೇಳೋಕ್ ಶುರು ಮಾಡ್ತಾನೆ. ಜನ ಏನು ಹೇಳುತ್ತೆ, ಮನಸ್ಸಲ್ಲಿ ನಗುತ್ತೆ, ನಿನ್ನ ಮುಂದೆ ಹೇಗಿರೋಕ್ ಸಾಧ್ಯ ಯಾರಾದ್ರೂ. ಹೀಗೆ ಊರೆಲ್ಲ ಕೇಳ್ತಾನೆ, ಊರೆಲ್ಲ ಅದೇ ಸಿಗುತ್ತೆ ಉತ್ತರ. ದಿನೇ ದಿನೇ ಅವನ ನಶೆ ಹೆಚ್ಚಾಗುತ್ತಾ ಹೋಗುತ್ತೆ. ಬಹುಶಃ ಈ ಜಗತ್ತಲ್ಲಿಯೂ ನನ್ನ ಮುಂದೆ ಯಾರು ಇರ್ಲಿಕ್ಕಿಲ್ಲ ಅನ್ಕೊಳ್ಳೋಕ್ ಶುರು ಮಾಡ್ತಾನೆ. ಅದೇ ಸಮಯಕ್ಕೇನಾಗುತ್ತೆ ನೋಡಿ, ನೆರೆಹಳ್ಳಿಯಲ್ಲಿ ಒಬ್ಬರು ಮಹಾತ್ಮರು ಜ್ಞಾನಿಗಳಿರ್ತಾರೆ. ಅವನ ತಲೆಯಲ್ಲಿ ಬರುತ್ತೆ, ಆ ಜ್ಞಾನಿಗಳಿಗೂ ಒಂದ್ಸಲ ನಾನು ಕೇಳಿ ನೋಡಬೇಕು, ಈ ಜಗತ್ತಲ್ಲಿ ನನ್ನ ಮುಂದೆ ಯಾರಾದರೂ ಇದಾರಾ ಅಂತ. ಅದಕ್ಕವನು ಆ ಜ್ಞಾನಿಗಳ ಹತ್ರ ಹೋಗಿ ಕೇಳ್ತಾನೆ, ಏನ್ರಿ ನನ್ನ ಮುಂದೆ ಯಾರಾದ್ರೂ ಇದಾರಾ ಅಂತ ಕೇಳ್ತಾನೆ. ಅದಕ್ಕೆ ಆ ಜ್ಞಾನಿಗಳು ಏನ್ ಹೇಳ್ತಾರೆ ಕೇಳಿ ಬಂಧುಗಳೇ, ಯಾಕಪ್ಪ ಕಣ್ಣು ಕಾಣ್ತಿಲ್ವಾ ನಿನಗೆ? ಅದಕ್ಕವನಂತಾನೆ, ನಾನು ಕೇಳ್ತಿರೋದು ಹಾಗಲ್ಲ ರೀ, ಹೀಗೆ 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 ನನ್ನ ಮುಂದೆ ಯಾರಾದ್ರೂ ಇದಾರಾ ಅಂತಾನೆ. ಜ್ಞಾನಿಗಳು ಅರಿತಾರೆ, ಓಹೋ ನೀನು ಹಾಗೆ ಕೇಳ್ತಿದ್ದೀಯಾ, ಸರಿ ಹೇಳ್ತೀನಿ ಕೇಳು. ನೀ ಕಣ್ತೆರೆದು ನೋಡಿದರೆ ಮುಂದೆಯೂ ಜಗತ್ತಿದೆ, ಹಿಂದೆಯೂ ಜಗತ್ತಿದೆ, ಎಡಬದಿಯೂ ಜಗತ್ತಿದೆ, ಬಲಬದಿಯೂ ಜಗತ್ತಿದೆ. ನೀನೇನಾದರೂ ಕಣ್ಣು ಮುಚ್ಚಿದರೆ ಈ ನಾಲ್ಕೂ ಬದಿಯ ಜಗತ್ತೆಲ್ಲವೂ ನಿನಗೆ ಇಲ್ಲದಂತಾಗುತ್ತೆ.
ಅಂದ್ರೆ ಅರಿಯದೆ ನೋಡಿದರೆ ನಿನಗೆ ಜಗತ್ತೇ ಇಲ್ಲ. ಜೊತೆಗೆ ಇದನ್ನೂ ತಿಳಿದುಕೋ, ನಿನಗೆ ಜಗತ್ತೇ ಇಲ್ಲ ಅಂದ ಮೇಲೆ ಜಗತ್ತಿಗೂ ನೀನಿಲ್ಲ. ನಿನಗೆ ನಿನ್ನ ಮುಂದೆ ಯಾರೂ ಕಾಣ್ತಿಲ್ಲ ಅಂದ್ರೆ ನೀನು ಕೂಡ ಯಾರಿಗೂ ಕಾಣ್ತಿಲ್ಲ, ಇದನ್ನು ತಿಳ್ಕೋ ಅಂತ ಜ್ಞಾನಿಗಳು ಹೇಳ್ತಾರೆ. ಹೇಳಿದ್ದಕ್ಕೆ ಆತ ದಂಡ ನಮಸ್ಕಾರ ಹಾಕ್ತಾನೆ. ಧನ್ಯವಾದಗಳು.